ಶರಣ್ರಿ ಎಲ್ಲ ಕಿತ್ತೂರ್ ಕಲ್ಯಾಣ ಮಂದಿಗೆ. ನಮ್ಮ ಉತ್ತರ ಕರ್ನಾಟಕದ ಮಂದಿ ಹಣೆ ಬರಾನೆ ಹಿಂಗೋ ಏನೋ, ಒಟ್ಟ ನಮಗ್ ಒಳ್ಳೆ ಸುದ್ದಿ ಬರಂಗಿಲ್ಲ ನೋಡ್ರಿ. ಮಹದಾಯಿ ನದಿ ವಿವಾದ ಮತ್ ಶುರುವಾಗೈತಿ. ಅಂದಂಗ ಮಹದಾಯಿ ವಿವಾದ ಯಾಕೆ, ಏನು, ಹೆಂಗ್ ಶುರುವಾತು ಅಂತ ನಿಂಬಳಿ ಪೂರ್ತಿ ಮಾಹಿತಿ ಐತೇನ? ಬರ್ರಿ, ಇವತ್ತ ಮಹದಾಯಿ ವಿವಾದದ ಬಗ್ಗೆ ಪೂರ್ತಿ ಹೇಳ್ತೀವಿ. ವಿಡಿಯೋ ಕೊನೆ ತನಕ ನೋಡ್ರಿ, ಮತ್ತೆ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಮಹದಾಯಿ ಕಳಸಾ ಬಂಡೂರಿ ನಾಲಾ ಅಂತ ಪೇಪರ್ ಮತ್ತ ಟಿವಿಯಾಗ ನೋಡಿರ್ತೀರಿ, ಓದಿರ್ತೀರಿ. ಇವತ್ತ ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಳ್ಳೋಣ ಬರ್ರಿ. ಮಹಾದಾಯಿ ನದಿ ಹುಟ್ಟೋದು ನಮ್ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕು ಭೀಮಗಡದಾಗಿರಿ. ಅಲ್ಲಿ ಹುಟ್ಟೋ ನದಿ ಮುಂದ ಕ್ಯಾಸಲ್ ರಾಕ್ ದೂದ್ ಸಾಗರ್ ಫಾಲ್ಸ್ ಸಮೀಪ ಗೋವಾ ಸೇರ್ತತ್ರಿ. ಕ್ಯಾಸಲ್ ರಾಕ್ ದೂದ್ ಸಾಗರ್ ಫಾಲ್ಸ್ ಅಂದ್ರೆ ಗೊತ್ತಾತೇನ? ಅದೇ ಮೈನಾ ಮತ್ತೆ ಚೆನ್ನೈ ಎಕ್ಸ್ಪ್ರೆಸ್ ಪಿಕ್ಚರ್ ಶೂಟಿಂಗ್ ಆಗೈತಲ್ಲ, ಅದೇ ನೋಡ್ರಿ. ಈ ಮಹದಾಯಿ ನದಿ ನಮ್ ಕರ್ನಾಟಕದಾಗ ಮೂವತ್ತಾರು ಕಿಲೋಮೀಟರ್ ಮತ್ತ ಗೋವಾದಾಗ ನೂರ ಹನ್ನೊಂದು ಕಿಲೋಮೀಟರ್ ಹರಿದು ಕೊನೆಗೆ ಪಣಜಿ ಬಳಿ ಅರಬ್ಬಿ ಸಮುದ್ರ ಸೇರ್ತೈತ್ರಿ. ಕರ್ನಾಟಕ ಮತ್ತ ಗೋವಾ ಬಾರ್ಡರ್ದೊಳಗ ಒಂದೆರಡು ಕಿಲೋಮೀಟರ್ ಮಹಾರಾಷ್ಟ್ರದಾಗೂ ಹರಿತೈತಿ. ಎಲ್ಲಾ ನದಿಗೂ ಉಪನದಿ ಇದ್ದಂಗೆ ನಮ್ಮ ಮಹದಾಯಿ ನದಿಗೂ ಕಳಸ ಮತ್ತು ಬಂಡೂರಿ ಅಂತ ಎರಡು ಉಪನದಿ ಅದಾವ್ರಿ. ಈ ಎರಡೂ ಉಪನದಿಗಳು ಕರ್ನಾಟಕದಾಗ ಹುಟ್ಟಿ ಗೋವಾದಾಗೆ ಮಹದಾಯಿನ ಸೇರ್ತಾವು. ಸುಮ್ಮನೆ ಹಿಂಗ್ ಸಮುದ್ರದ ಪಾಲಾಗೋ ನೀರನ್ನ ನಮ್ಮ ಉತ್ತರ ಕರ್ನಾಟಕದ ಮಂದಿ ಕುಡಿಯೋ ಸಲುವಾಗಿ ಆ ನೀರನ್ನ ಕಟ್ಟೆ ಕಟ್ಟಿ ಮಲಪ್ರಭಾ ನದಿಗೆ ಹರ್ಸೋಣ ಅಂತ ನಮ್ ಸರ್ಕಾರ ನಿರ್ಧಾರ ಮಾಡ್ತು. ನಿಮಗೆ ಗೊತ್ತು, ನಮ್ಮ ಹುಬ್ಳಿ, ಧಾರವಾಡ, ಗದಗ, ಬೆಳಗಾವಿ, ಬಾಗಲಕೋಟೆ ಮಂದಿಗೆ ಕುಡಿಯೋ ನೀರಿಂದು ಬಹಳ ತ್ರಾಸ ಐತಿ. ಮಹದಾಯಿ ನೀರನ್ನ ಕಳಸಾ ಬಂಡೂರಿ ಯೋಜನೆ ಮೂಲಕ ಮಲಪ್ರಭಾ ನದಿಗೆ ಹರಿಸಿದ್ರೆ ನಮ್ಮ ಉತ್ತರ ಕರ್ನಾಟಕದ ಮಂದಿ ಕುಡಿಯೋ ನೀರಿನ ತಾಪತ್ರಯ ಬಗೆಹರಿತದಲ್ಲ ಅನ್ನೋದು ನಮ್ಮ ಸರ್ಕಾರದ ನಿರ್ಧಾರ ಆಗಿತ್ತು. ಆದ್ರ ಇದಕ್ ಗೋವಾ ಸರ್ಕಾರ ಖ್ಯಾತಿ ತೆಗೀತ್ರಿ. ಮಹದಾಯಿ ಯೋಜನೆಗೆ ಅವಕಾಶ ಕೊಡಬಾರ್ದು ಅಂತ ಸುಪ್ರೀಂ ಕೋರ್ಟಿಗೆ ಹೋತು. ಎರಡ್ ಸಾವಿರದ ನಾಲ್ಕರಾಗ ಈ ವಿವಾದ ಬಗೆಹರಿಸೋಕೆ ಅಂತ ಒಂದು ನ್ಯಾಯಾಧಿಕರಣನೂ ಬಂತು. ಹಂಗ ಮಹದಾಯಿ ನದಿ ವಿವಾದದಾಗ ರಾಜಕಾರಣನೂ ಶುರು ಆತು. ಗೋವಾ ಎಲೆಕ್ಷನ್ ಟೈಮ್ನಾಗ ಸೋನಿಯಾ ಗಾಂಧಿ ಇದ್ದೋರು ಕರ್ನಾಟಕಕ್ಕೆ ಮಹದಾಯಿದು ಒಂದ್ ಹನಿ ನೀರ್ ಸಹ ಬಿಡಲ್ಲ ಅಂತ ಬೆಂಕಿ ಹಚ್ಚಿದ್ರಿ. ಅಲ್ಲಿಂದ ಹೊತ್ಕೋತ್ ನೋಡ್ರಿ, ಈ ಬೆಂಕಿ ಇನ್ನು ಮಠ ಆರಿಲ್ಲ. ಎರಡ್ ಸಾವಿರದ ಹದಿನೆಂಟರಾಗ ಮಹದಾಯಿ ನ್ಯಾಯಾಧಿಕರಣ ತೀರ್ಪು ಬಂತ್ರಿ. ಕರ್ನಾಟಕಕ್ಕೆ ಒಟ್ಟ ಹದಿಮೂರು ಪಾಯಿಂಟ್ ನಾಲ್ಕು ಎರಡು ಟಿಎಂಸಿ, ಇದ್ರಾಗ ಐದು ಪಾಯಿಂಟ್ ಐದು ಟಿಎಂಸಿ ಕುಡಿಯೋ ನೀರಿಗೆ ಬಳಸ್ಕೋಬೇಕು. ಗೋವಾಕ್ಕೆ ಇಪ್ಪತ್ನಾಲ್ಕು ಟಿಎಂಸಿ, ಮಹಾರಾಷ್ಟ್ರಕ್ಕೆ ಒಂದು ಪಾಯಿಂಟ್ ಮೂರು ಮೂರು ಟಿಎಂಸಿ ಅಂತ ತೀರ್ಪು ಕೊಡ್ತು. ಆದ್ರ ಇದಕ್ಕೂ ಗೋವಾ ಖ್ಯಾತೆ ತಕೊಂಡ್ ಕೂತೈತಿ. ಆಮೇಲೆ ಇನ್ನೊಂದು ಅಬ್ಸರ್ವ್ ಮಾಡಿರೇನು, ಗೋವಾದಾಗ ಯಾವಾಗ ಯಾವಾಗ ಎಲೆಕ್ಷನ್ ಹತ್ರ ಬಂತೋ ಆಗ ಅಲ್ಲಿನ ಪಿಂಡ್ರಿಕೆ ರಾಜಕಾರಣಿಗಳು ಮಹದಾಯಿ ಅಂತ ಬೊಗಳೋಕ್ ಶುರು ಮಾಡ್ತಾರೆ. ಇನ್ನು ನಮ್ಮ ರಾಜಕಾರಣಿಗಳು ಅಷ್ಟೇ, ಎಲೆಕ್ಷನ್ ಬಂದಾಗ ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಮಾಡೋದು, ಎಲೆಕ್ಷನ್ ಮುಗಿದ ಬಳಿಕ ಮನೆಯಾಗ ರಗ್ ಹೊದ್ದು ಮಲಗೋದು, ಇದೇ ಆಗೈತ್ ನೋಡ್ರಿ. ಮಹದಾಯಿ ವಿವಾದ ಯಾವಾಗ ಮುಗಿತತೋ ಗೊತ್ತಿಲ್ಲ. ಪಾಪ ನಮ್ಮ ಗದಗ, ಹುಬ್ಳಿ, ಧಾರವಾಡ, ಬಾಗಲಕೋಟೆ, ಬೆಳಗಾವಿ ಮಂದಿ ನೀರಿನ ದಾಹ ಯಾವಾಗ ತಣಿತತೋ ಗೊತ್ತಿಲ್ಲ. ಈ ಮಂದಿ ಮಹದಾಯಿ ನೀರ್ ಕುಡಿಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಕಮೆಂಟ್ ಮಾಡ್ರಿ. ಹಂಗೆ ಎಲ್ಲಾ ಕಿತ್ತೂರ್ ಕಲ್ಯಾಣ ಮಂದಿಗೆ ಈ ವಿಡಿಯೋ ಶೇರ್ ಮಾಡ್ರಿ.